ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ತಮ್ನೇಲ್ ನೋಡಿ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರಬೇಕು. ಹೌದು, ಇವತ್ತು ಮಗು ಹೊಟ್ಟೆಲಿರೋದು ಹೆಣ್ಣೋ ಗಂಡು ಅನ್ನೋದನ್ನ ಇವತ್ತಿನ ವಿಚಾರದಲ್ಲಿ ಮಾತಾಡೋಣ. ಮಾತಾಡೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವ್ದಾದ್ರು ಯೂಸ್ಫುಲ್ ವೀಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಗು ಗಂಡು ಹೆಣ್ಣು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಮೂರು ತಿಂಗಳಾಗಿರಬೇಕು. ಮೂರು ತಿಂಗಳಾದಮೇಲೆ ನಮಗೆ ನಮಗೆ baking soda ಅನ್ನೋದಿರುತ್ತೆ. Baking soda ಮತ್ತು ಬೆಳಗ್ಗೆನೇ ಎದ್ದ ತಕ್ಷಣ ನಾವು ಯೂರಿನ್ನ ಪ್ರೆಗ್ನೆಂಟ್ ಹೆಣ್ಮಕ್ಳು <clears throat> ಯೂರಿನ್ನ ಪಾಸ್ ಮಾಡಬಾರ್ದು. ಪಾಸ್ ಮಾಡಿ ನೈಟೆಲ್ಲ ಹಾಗೆ ಇರಬೇಕಲ್ಲ, ಅದು ಬೆಳಗ್ಗೆ ಎದ್ದ ತಕ್ಷಣ ನಾವು ಪಾಸ್ ಮಾಡಿದಾಗ ಅದರಲ್ಲಿ ಸಿಗೋವಂಥ ರಿಸಲ್ಟು ನಮಗೆ ಇದಾಗಿ ಗೊತ್ತಾಗುತ್ತೆ, ಶೂರಾಗಿ ಗೊತ್ತಾಗುತ್ತೆ. Baking soda ಒಂದು ಪ್ಯಾಕೆಟ್ ಪೂರ್ತಿಯಾಗಿ ಬೇಕಿಂಗ್ ಸೋಡಾನ ಹಾಕ್ಕೋಬೇಕು. ಹಾಗೆ ನೀವು ನೀವು ರಾತ್ರಿ ಎಲ್ಲ ನೀವು ಯಾವುದು ಯೂರಿನ ಸ್ಟಾಕ್ ಇರುತ್ತೋ ಅದನ್ನು ಮಾತ್ರ ನೀವು ಎದ್ದ ತಕ್ಷಣ ಯೂರಿನ್ನ ನೀವು ಇದು ಮಾಡಿಕೊಂಡು baking soda ಮತ್ತು ಇದನ್ನು ಮಿಕ್ಸ್ ಮಾಡಿಕೊಂಡು ಚೆಕ್ ಮಾಡಿದಾಗ ನಿಮಗೆ ಬಬಲ್ಸ್ ಬಬಲ್ಸ್ ಎಲ್ಲ ಬರುತ್ತೆ. ಬಬಲ್ಸ್ ಯಾವ್ದು ಬರುತ್ತೋ ಅದು, ಬಬಲ್ಸು ಯಾವ್ದು ಬರೋದಿಲ್ವೋ ಅದು ಹೆಣ್ಮಗು ಆಗಿರುತ್ತೆ. ಬಬಲ್ಸು ಜಾಸ್ತಿ ಬರುತ್ತೆ, ಬಬಲ್ಸ್ ಬರೋದು ಗಂಡು ಮಗು ಅಂತ ಅನ್ಕೊತೀವಿ. ಇದನ್ನು ನಾವು ಆಲ್ರೆಡಿ ಚೆಕ್ ಮಾಡಿಕೊಂಡು ಈ ಇದನ್ನು ರಿಸಲ್ಟ್ನ ನಿಮ್ಮ ಹತ್ರ ಹೇಳ್ತಾ ಇರೋದು. ಇದು ಶೋರಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವರಲ್ಲೆಲ್ಲ ಇದನ್ನು ನಾವು ನೋಡಿರೋ ಅಂಥದ್ದು, ಹಾಗೆ ಕೇಳಿರೋ ಅಂಥದ್ದು, ಹಾಗೆ ನಾನು ಕೂಡ ಚೆಕ್ ಮಾಡ್ಕೊಂಡಿರೋ ಅಂಥದ್ದು. ಇದನ್ನು ನಿಮ್ಗೇನಾದ್ರು ಡೌಟ್ ಇತ್ತು ಅಂದರೆ ನೀವು ಕೂಡ ಚೆಕ್ ಮಾಡ್ಕೊಬೋದು. ಹಾಗೆ ಚೆಕ್ ಮಾಡಿಕೊಂಡು ನನ್ನಲ್ಲಿ ಒಂದು ರಿಕ್ವೆಸ್ಟು ಏನಪ್ಪ ಅಂತಂದರೆ, ಮಗು ಹೆಣ್ಣು ಗಂಡು ಅಂತ ತಿಳ್ಕೊಳೋದೇನೋ ಆಗುತ್ತೆ. ತಿಳ್ಕೊಂಡ್ಮೇಲೆ ಖಂಡಿತವಾಗ್ಲೂ ಮಗು ಹೆಣ್ಣೇ ಆಗಲಿ ಗಂಡೇ ಆಗಲಿ ಯಾವುದೇ ಕಾರಣಕ್ಕೂ ಭೇದ ಭಾವ ಇಲ್ದಿರ ಮಗುನ ಸಾಕುವಂಥ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಖಂಡಿತವಾಗ್ಲೂ ಕೆಲವ್ರ ಮನೇಲಿ ಎಷ್ಟೊಂದು ಜನ ಹೆಣ್ಮಕ್ಳಿರ್ತಾರೆ, ಆ ತಂದೆ ತಾಯಿ ತುಂಬಾ ಖುಷಿಯಾಗಿರ್ತಾರೆ. ಹಾಗೆ ಗಂಡು ಮಕ್ಳಿರ್ತಾರೆ, ಅವ್ರು ಕೆಲಸ ಮಾಡಲ್ಲ, ಅದು ಇದು ಅಂತ ನಾವು ತುಂಬಾ ಕೇಳಿರೋ ಅಂಥದ್ದು. ಖಂಡಿತವಾಗ್ಲೂ ಹೆಣ್ಣೇ ಆಗಲಿ ಗಂಡೇ ಆಗಲಿ ಮಕ್ಕಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಭೇದ ಭಾವ ಮಾತ್ರ ತೋರ್ಸೋಕೆ ಹೋಗ್ಬೇಡ್ರಿ. ಈ ವಿಡಿಯೋದಲ್ಲಿ ನಾನು ಅದನ್ನೇ ಹೇ ರಿಕ್ವೆಸ್ಟ್ ಮಾಡ್ಕೊತೀನಿ. ಶಿಶು ಹತ್ಯೆ ಮಹಾಪಾಪ. ಈ ವಿಚಾರ ನಿಮಗೆ ಎಲ್ಲರಿಗೂ ಗೊತ್ತಿರಬೇಕು, ಗೊತ್ತಿರಲಿ ಅಂತ ಅನ್ಕೊತೀನಿ. ಗೊತ್ತಿಲ್ಲ ಅಂದರೆ ಕೆಲವೊಂದು ವಿಚಾರಗಳನ್ನ ನೀವು ಕೂಡ ತಿಳ್ಕೊಬೇಕಾ ತಿಳ್ಕೊಬೇಕಾಗತ್ತೆ. ಹಾಗೆ ನಾವು ಕೂಡ ನಾವು ಹೇಳೋದನ್ನ ನೀವು ಅರ್ಥ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ, ನಿಮ್ಮ ಲೈಫು ಕೂಡ ತುಂಬ ಚೆನ್ನಾಗಿರುತ್ತೆ. ಹೆಣ್ಮಗು ಅಂತ ತಗ್ಸೋದು ಈ ಥರ ಎಲ್ಲ ಮಾಡ್ಸೋಕೋದ್ರೆ ತುಂಬ ಶಿಕ್ಷಣ ಅನುಭವಿಸ್ಬೇಕಾಗುತ್ತೆ. ನಿಜವಾಗ್ಲೂ ತುಂಬ ಜೀವನದಲ್ಲಿ ತುಂಬ ಶಿಕ್ಷಣೆ ಅನುಭವಿಸ್ಬೇಕಾಗುತ್ತೆ. ಖಂಡಿತವಾಗ್ಲೂ ಇದು ನಿಜಾನೇ, ಶಿಶುಹತ್ಯೆ ಮಹಾಪಾಪ. ಯಾರಿಗೆಲ್ಲ ಖುಷಿಗೆ ನಿಮ್ಮ ಇದಕ್ಕೆ ಒಂದು ಮನಸ್ಸಿನ ಸಮಾಧಾನಕ್ಕೋಸ್ಕರ ಮಾಡೋದಾದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಯಾರು ಕೂಡ ಇದನ್ನು ತುಂಬ ಆಳವಾಗಿ ನಂಬಿ ಇದನ್ನೆಲ್ಲ ನೀವು ಚೆಕ್ ಮಾಡಿಕೊಂಡು ಅಯ್ಯೋ ನನಗೆ ಹೆಣ್ಮಗು, ಅಯ್ಯೋ ನನಗೆ ಗಂಡು ಮಗು ಅನ್ನೋ ಫೀಲಿಂಗ್ನ ನೀವು ಇಟ್ಕೊಬೇಡ್ರಿ. ಈ ವಿಚಾರ ಇಲ್ಲಿಗೇ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಯಾವ್ದಾದ್ರು ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಪ್ರೆಗ್ನೆಂಟ್ ಹೆಣ್ಮಕ್ಳು ಮೂರು ತಿಂಗಳಾಗಿರಬೇಕು, ಹಾಗೆ ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಮಾಡ್ಕೊಳ್ಳೋದ್ರಿಂದ ಇದರಲ್ಲಿ ಕಂಡೀಷನಾಗಿ ನಿಮಗೆ ರಿಸಲ್ಟ್ ಕೂಡ ಸಿಗುತ್ತೆ. ಹೀಗಂತ ಹೇಳ್ತಾ ಮುಂದೆ ಯಾವ್ದಾದ್ರು ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.